ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthilifestyle Kannada vlogs. ಇವತ್ತು ಬಂದುಬಿಟ್ಟು ಸ್ಯಾಟರ್ಡೆ ಮತ್ತು ಸಂಡೇ ಎರಡು ದಿನದ ವ್ಲಾಗ್ನ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಸ್ಯಾಟರ್ಡೆ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೆ, ಯಾಕೆಂದರೆ ಪಾಪುಗೆ ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿದ್ದೆ. ಎದ್ದ ತಕ್ಷಣ ಟೀನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಹಾಲು ಕಾಯಿಸ್ಕೊಟ್ಟೆ, ನಂತರ ನಮಗೆ ಟೀ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ತಕ್ಷಣ ಟೀನ ಕುಡಿದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ. ಸೊ ಬೆಳಗ್ಗೆ ಟೈಮಂತೂ ಟೀ ಇರಲೇಬೇಕು ಕಂಪಲ್ಸರಿ. ನನಗೆ ಇತ್ತೀಚೆಗೆ ರೂಢಿ ಮಾಡ್ಕೊಂಡಿರೋದು ನನ್ನ ಥರ. ಹಾಗೆ ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತಂದ್ಬಿಟ್ಟು ಅನ್ನ ಕೂಡ ಇಟ್ಟಿದ್ದೆ, ಅನ್ನ ಕೂಡ ಆಗಿದೆ. ಹಾಗೆ ಅದ್ರ ಜೊತೆಗೆ ಚಟ್ನಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕಡಲೆ ಬೀಜನೂ ಕೂಡ ಹುರಿದಿಟ್ಕೊಂಡೆ. ಹಾಗೆ ವಾಂಗಿಬಾತ್ ಮಾಡೋದಕ್ಕೋಸ್ಕರ ಬದನೆಕಾಯಿನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ವಾಂಗಿಬಾತ್ ಮಾಡೋದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಏಕೆಂದರೆ ನಮ್ಮನೇಲಿ ಬದನೆಕಾಯಿ ಯಾರೂ ಇಷ್ಟಪಡೋದಿಲ್ಲ, ಹಸ್ಬೆಂಡ್ಗೂ ಕೂಡ ಇಷ್ಟ ಆಗೋದಿಲ್ಲ, ನಮ್ಮ ಮಾವ ಕೂಡ ಇಷ್ಟಪಡಲ್ಲ ಊರಿಗೆ ಹೋದರೆ. ನನಗೆ ಇಷ್ಟ ವಾಂಗಿಬಾತು ಆ ಥರದ್ದೆಲ್ಲ ರೈಸ್ ಐಟಮಲ್ಲಿ ನನಗೆಲ್ಲನೂ ಇಷ್ಟ. ಇವತ್ತು ಮಾಡೋಣ ನಮಗೋಸ್ಕರ ಅಂತಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅವರಿಗೆ ಸಪ್ರೇಟಾಗಿ ಏನಾದರೂ ತಿಂಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಇಲ್ಲಿ ನಾನೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇರಲಿಲ್ಲ, ಹಾಗಾಗಿ ನಿಮ್ಮ ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಅಥವಾ ನೀವು ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ಒಂದು ಈರುಳ್ಳಿ ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಆ ನೀರಲ್ಲಿ ಹುಣಸೆಹಣ್ಣ ಸ್ವಲ್ಪ ಹೊತ್ತು ನೆನೆಸಿಡೋದ್ರಿಂದ ಆರಾಮಾಗಿ ನಾವು ಗೊಜ್ಜು ಮಾಡೋಂಥ ಟೈಮ್ಗೆ ನೆನ್ಕೊಳ್ಳುತ್ತೆ. ಜ್ಯೂಸ್ ಮಾಡಿಕೊಂಡು ಗೊಜ್ಜಿಗೆ ಹಾಕ್ಕೋಬೋದು. ವಾಂಗಿಬಾತ್ಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಟೊಮೆಟೊ ಜಾಸ್ತಿ ತೊಗೊಂಡಿಲ್ಲ. ಹಾಗೆ ನಾನು ಮಾಡ್ತಾಯಿರೋ ಕ್ವಾಂಟಿಟಿ ಕೂಡ ಸ್ವಲ್ಪನೇ ಅಲ್ವ, ಹಾಗಾಗಿ ಒಂದೇ ಟೊಮೆಟೊ, ಒಂದು ಈರುಳ್ಳಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ನಾನು ಕಡಲೆ ಬೀಜ ಹುರಿದಿಟ್ಕೊಂಡಿದ್ನಲ್ಲ, ಹಾಗೆ ಚಟ್ನಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕಡಲೆ ಬೀಜ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು, ಹುಣಸೆಹಣ್ಣು, ಉಪ್ಪು ಇಷ್ಟು ಹಾಕಿ ಚಟ್ನಿ ಮಾಡಿಕೊಂಡೆ. ಚಟ್ನಿ ಕೂಡ ರೆಡಿಯಾಗಿದೆ. ಇವಾಗ ವಾಂಗಿಬಾತ್ಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಎರಡನ್ನೂ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನಕ್ಕೆ ಆಗಲಿ, ಪುಳಿಯೋಗರೆಗೆ ಆಗಲಿ ಅಥವಾ ವಾಂಗಿಬಾತ್ಗೆ ಆಗಲಿ ಕಡಲೆ ಬೀಜನ ನಾನು ಇದೇ ರೀತಿ ಹಾಕ್ಬಿಡ್ತೀನಿ. ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗ್ದಿಟ್ಕೊಂಡು ಮತ್ತೆ ಲಾಸ್ಟಲ್ಲಿ ಹಾಕೋಕ್ಕೋಗಲ್ಲ. ಸೊ ಇವಾಗ ಆ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ಬದನೆಕಾಯಿ ಏನು ಕಟ್ ಮಾಡ್ಕೊಂಡಿದ್ವಿ ನಾವು ಸಣ್ಣದಾಗಿ, ಅದನ್ನೇ ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪು ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಲೇ ಇದು ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ತುಂಬಾ ಚೆನ್ನಾಗಿರುತ್ತೆ. ನೀರೆಲ್ಲ ಆ್ಯಡ್ ಮಾಡಬಾರ್ದು. ಲಾಸ್ಟಲ್ಲಿ ನಾವು ಹುಣಸೆ ಹಣ್ಣು ಏನು ನೆನೆಸಿಟ್ಕೊಂಡಿದ್ದೀವೋ ಹುಣಸೆ ರಸನ ಹಾಕಿದ್ರೆ ಸಾಕು. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬದನೆಕಾಯಿ ಕೂಡ ಬೇಯೋದಕ್ಕೆ ಬಿಟ್ಟಿದೆ. ಆವಾಗವಾಗ ಲಿಡ್ನ ಓಪನ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ನಾನು ಮಾಡ್ತಾ ಇರೋದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ತಳ ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ನಾನು ಮೊಳಕೆ ಹುಳ್ಳಿಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಮೊಳಕೆ ಹುಳ್ಳಿಕಾಳನ್ನ ಇವಾಗ ನೀರಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಕಾಳನ್ನ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಹಾಗಾಗಿ ಅದನ್ನ ನೀರಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಆಚೆ ಇಟ್ಕೊಂಡ್ರೆ ಬೇಗ ಬೇಯೋದಿಲ್ಲ. ಹಾಂ, ಇವಾಗ ಬದನೆಕಾಯಿ ಕೂಡ ಚೆನ್ನಾಗಿ ಬಂದಿತ್ತು. ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಟೊಮೆಟೊನ. ಟೊಮೆಟೊ ಹಾಕ್ಕೊಂಡು ಉಪ್ಪನ್ನ ನೋಡ್ಕೊಳ್ತಾ ಇದ್ದೀನಿ. ಉಪ್ಪೇನಾದ್ರು ಕಡಿಮೆ ಇದ್ದರೆ ಬೇಕಾದರೆ ಹಾಕ್ಕೋಬೋದು. ಹಾಗೆ ವಾಂಗಿಬಾತ್ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ಸಿಮ್ಮಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇವಾಗ ಆ ಹುಣಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಡ್ತು ಎರಡು ಹಾಕಿದ್ದು. ಇವಾಗ ಅದೆರಡು ಹಾಕಿಬಿಟ್ಟು, ಅಂದರೆ ವಾಂಗಿಬಾತ್ ಪೌಡರು ಹಾಗೆ ಹುಣಸೆಹಣ್ಣಿನ ರಸ ಎರಡು ಹಾಕಿ ಸಿಮ್ಮಲ್ಲಿ ಒಂದು ನಿಮಿಷ ಕುಕ್ ಆಗೋಕ್ಕೆ ಅಂತ ಬಿಟ್ಟಿದ್ದೆ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿದ್ರೆ ವಾಂಗಿಬಾತ್ ಗೊಜ್ಜು ರೆಡಿಯಾಗಿರುತ್ತೆ. ಅನ್ನ ಕೂಡ ಕಲಸಿದ್ದೆ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ಬಿಸಿ ಬಿಸಿ ವಾಂಗಿಬಾತು, ಅದ್ರ ಜೊತೆಗೆ ಕಡಲೆ ಬೀಜದ ಚಟ್ನಿ. ಇದಾಗಿತ್ತು ಶನಿವಾರ ಬೆಳಗಿನ ತಿಂಡಿ. ಆನಂತರ ಮಧ್ಯಾಹ್ನ ನಾನು ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕಿ ರುಬ್ಬೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಸಾಂಬಾರು ರೆಸಿಪಿನ ತೋರಿಸಿದ್ರಿಂದ ಸಾಂಬಾರು ರೆಸಿಪಿ ಏನು ತೋರಿಸ್ತಾ ಇಲ್ಲ. ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಆನಂತರ ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಆನಂತರ ಮೊಳಕೆ ಹುರುಳಿಕಾಳು ಏನು ನೆನೆಸಿಟ್ಕೊಂಡಿದ್ದೆ ನೀರೆಲ್ಲ ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಆನಂತರ ನಾನು ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನೋ ಆ ಮಸಾಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊಳಕೆ ಹುರುಳಿಕಾಳು ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿನ ಹೆಚ್ಚಾಕಬೇಕು, ಚೆನ್ನಾಗಿರುತ್ತೆ. ಒಳ್ಳೆ ಚಿಕನ್ ಸಾಂಬಾರು ಇದ್ದಂಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ಮಸಾಲೆ ಸಾಂಬಾರಲ್ಲಿ ಆಲ್ಮೋಸ್ಟ್ ಇದು ಇಷ್ಟ ಆಗುತ್ತೆ, ಮತ್ತು ಇಸ್ಕಿದ ಬೇಳೆ ಸಾಂಬಾರು ಇಷ್ಟ ಆಗುತ್ತೆ ಅಷ್ಟೇ. ಮಸಾಲೆ ಸಾಂಬಾರು ಜಾಸ್ತಿ ಇಷ್ಟ ಆಗಲ್ಲ ನಮಗೆ. ನಾನು ಫಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕೋದು ಮರೆತೆ, ಲಾಸ್ಟಲ್ಲಿ ಹಾಕಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಕುಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ.
ಟಾಟ ಮಾಡಂಗಿಲ್ಲ ಅಲ್ಲಿ. ಯಾಕೆ? ಹಾ, ಯಾಕೆ ಯಾಕೆ ಬೇಕೆ ಅಂತ ಹೇಳ್ಬೇಡ. ಯಾಕೆ?
ಸ್ಕೂಲಿಗೆ ಇವಾಗ ಯಾರು ಕರ್ಕೊಂಡು ವ್ಯಾನಲ್ಲಿ ಹೋಗ್ತೀಯಾ, ಸೊ ನಾವು ಕರ್ಕೊಬರ್ಬೇಕಾ?
ನೀವು.
ಹ್ಞೂ, ಆಮೇಲೆ ಏನು ಮಾಡ್ತೀಯಾ ಸ್ಕೂಲಿಗೆ ಹೋಗಿ?
ಊರಿಗೆ ಹೋಗಿ ಬರೀತೀನಿ. ಬರೆಯಲ್ಲ ಯಾರು ಸ್ಕೂಲಲ್ಲಿ ಚಿಕ್ಕ ಮಕ್ಕಳು, ದೊಡ್ಡವರು ಮಾತ್ರನೇ ಬರೆಯೋದು. ನಾನು
ಏನು ಬರೀತೀಯ ಚಿನ್ನು?
ಮಮ್ಮಿ ಮಮ್ಮಿ
ಏನಮ್ಮ? ಏನಮ್ಮ?
ಸ್ಟಾರ್
ಸ್ಟಾರ್ ಸ್ಟಾರ್ ಕೊಡ್ತಾರಾ? ವಾವ್.
ಕೊಡಲ್ಲ.
ಲಾರಿ, ನೀನು ಸ್ಕೂಲ್ಗೆ ಹೋಗಿ ಏನೇನು ಮಾಡ್ತೀಯ ಆಮೇಲೆ?
ಎಲ್ಲರೂ ಕೊಡ್ತಾರೆ ಬೆಟ್ಟ.
ಗೊತ್ತಾ? ಹಂಗಾರೆ ಸ್ಕೂಲಿಗೆ ಹೋಗಿ, ನಾಳೆಯಿಂದ ಹೋಗ್ತೀಯಾ ಸ್ಕೂಲ್ಗೆ?
ಹಾಂ ಹಾಂ
ನಾಳೆಯಿಂದ ಸ್ಕೂಲಿಗೆ ಹೋಗ್ತೀಯಾ? ಆಯಿತು, ವ್ಯಾನ್ ಬರುತ್ತೆ, ಹೋಗು ವ್ಯಾನಲ್ಲಿ, ಆಯಿತಾ?
ಹಾಂ
ಅಣ್ಣನ ಜೊತೆ ಹೋಗ್ತೀಯಾ?
ಹಾಂ
ಅಣ್ಣನ ಬಸ್ಸಲ್ಲಿ ಹೋಗ್ತೀಯಾ, ಬೇರೆ ಸ್ಕೂಲ್ಗೆ ಹೋಗ್ತೀಯಾ?
ಅನ್ನ ಜೊತೆಗೆ.
ಅಣ್ಣನ ಜೊತೆ ಹೋಗ್ತೀಯಾ?
ಹಾಂ.
ನಾ ಪಿಂಕ್ ಕಲರ್ ಜೊತೆ ಬರ್ತೀನಿ, ಅಣ್ಣ ಚಂದ ನನ್ನ ಜೊತೆ ಬರ್ತೀನಿ.
ಹಾಂ ಹಾಂ ಹ್ಞೂ
ನಾನು ಕೂಡ ಪಿಂಕ್ ಹಾಕೊಂಡು ಬರ್ತೀನಿ.
ನಿಂಗೆ ಪಿಂಕ್ ಕಲರ್ ಡ್ರೆಸ್ ಬೇಕಾ ಅಣ್ಣನ ಥರ?
ಹಾಂ ಹಾಂ, ನಾನು ಬೇಕು.
ಹ್ಞೂ ಹ್ಞೂ
ನಾನು ಅಡಿಗೆ ಮಾಡ್ಕೊತೀನಿ, ಬಟ್ಟೆ ಬೇಕೊತೀನಿ, ಇಟ್ಟು ಚಾಟ್ ಹಾಕು.
ಹಾಂ ಹ್ಞೂ
ಟೀಚರ್ ಬೈಯಾಗ ಅವನು ಟೀಚರ್ ಓಡ ಕೊಡ್ತದೆ.
ಯಾರಿಗೆ?
ನನಗೆ.
ಯಾಕೆ?
ಅಂತ ಹಾಕೋದು ಕತ್ತ ಕೊಟ್ಟು ಊಟ ಮಾಡ್ತಿ.
ಮೊಬೈಲ್ ನೋಡಬಾರ್ದು, ಕಣ್ಣಿನ ಕಣ್ಣೆಲ್ಲ ನೋವಾಗುತ್ತೆ ಮೊಬೈಲ್ ನೋಡಿದ್ರೆ.
ನಾನು ಸ್ವಲ್ಪ ಉಂಡಾಗ ನಮ್ಮ ಮಮ್ಮಿಗಿಂತ ನಾನೇ ದೊಡ್ಡವನು. ಓ ಬೊಬ್ಬ ಮಮ್ಮ ಇಷ್ಟ ನಮ್ಮಮ್ಮ ತಿಳ್ಕೊ. ನಾನು ಚಂದನ ಅಂತ ಹೇಳಿ.
ಮಮ್ಮ ಅಂದರೆ ಇಷ್ಟನಾ ಪಾಪ ನಿನಗೆ?
ನನಗೆ ಇಷ್ಟ ಮಮ್ಮ.
ಎಷ್ಟು ಇಷ್ಟ ಮಮ್ಮ ಅಂದರೆ ನಿನಗೆ ಬಂಗಾರಿ?
ಇಷ್ಟ. ನನಗಿಷ್ಟ.
ಅಷ್ಟು ಇಷ್ಟನಾ?
ಡ್ಯಾಡಿನೂ ಇಷ್ಟ ಇಷ್ಟ.
ಸರಿ, ಲವ್ you ಮಕ್ಕಳ.
ಮತ್ತೆ ಲಾರಿನೂ ಇಷ್ಟ ಇಷ್ಟ. ಏನು ಏನು?
ನನ್ನ ಮಗನ ಸ್ಕೂಲ್ ರಜೆ ಇದ್ದರೆ ಇಬ್ಬರು ಮಕ್ಕಳು ಮಾತಾಡೋದು ಕೇಳೋಕ್ಕೆ ಚೆಂದ. ಅದಕ್ಕೆ ನಾನು ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಕುತ್ಕೊಳ್ತೀನಿ. ಹಾಗೆ ನಮ್ಮ ಅತ್ತೆ ಧರ್ಮಸ್ಥಳದಿಂದ ಪ್ರಸಾದ ಕೂಡ ತೊಗೊಂಬಂದಿದ್ರು, ಅದನ್ನು ಕೂಡ ಪೂಜೆ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಕೊಟ್ಟೆ. ಇದು ಬಂದುಬಿಟ್ಟು ಭಾನುವಾರ ಮಧ್ಯಾಹ್ನದ ವಿಡಿಯೋ, ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೋಮವಾರ ಹಬ್ಬ ಇದ್ದಿದ್ದರಿಂದ ಭಾನುವಾರನೇ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ದೇವ್ರ ಟೇಬಲ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ದೇವ್ರ ಪಾತ್ರೆ ತೊಳೆದ್ಬಿಟ್ಟು ದೇವ್ರ ಫೋಟೋ ಎಲ್ಲ ಒರೆಸಿ ಅಲ್ಲಿ ಕ್ಲೀನ್ ಮಾಡಿಬಿಟ್ರೆ, ಅಂದರೆ ದೇವ್ರ ಟೇಬಲ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಒಂದು ಕಾಲು ಭಾಗದ ಕೆಲಸ ಮುಗ್ದಂಗೆ ಅಂತ ಅನಿಸುತ್ತೆ. ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಾ ದೇವ್ರ ಪೂಜೆ ಮಾಡೋಕೆ ಕೂತ್ಕೊಂಡ್ರೆ. ಒಬ್ಬೊಬ್ಬರು ಬೇಗ ಬೇಗ ಮುಗಿಸ್ತಾರೆ. ನನಗೆ ಎಷ್ಟೇ ಬೇಗ ಇದ್ದರೂ ಅಥವಾ ಬೇಗ ಕೆಲಸಗಳು ಮಾಡಿಕೊಂಡ್ರು ದೇವ್ರ ಪೂಜೆ ಮಾಡೋ ಕೆಲಸ ಬೇಗ ಮುಗಿಯೋದೇ ಇಲ್ಲ. ಹಾಗಾಗಿ ನಾನು ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆವಾಗ ನನಗೆ ಆರಾಮಾಗಿ ಎಲ್ಲ ಕೆಲಸನೂ ಟ ಆನ್ ಟೈಮಿಗೆ ಆಗುತ್ತೆ. ಯಾಕೆಂದರೆ ಅಡುಗೆನೂ ಮಾಡಬೇಕು, ದೇವ್ರ ಪೂಜೆನೂ ಮಾಡಬೇಕು, ಮಕ್ಕಳನ್ನೂ ನೋಡ್ಕೋಬೇಕು ಅಂತಂದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದು ಅಲ್ಲದೆ ನನಗೆ ದೇವ್ರ ಪೂಜೆ ಮಾಡೋದು ಸ್ವಲ್ಪ ಲೇಟು, ನಿಧಾನಕ್ಕೆ ನನಗೆಲ್ಲ ಸಮಾಧಾನವಾಗಿ ಪೂಜೆ ಮಾಡಬೇಕು. ಹಾಗಾಗಿ ಹಿಂದಿನ ದಿನವೇ ಎಲ್ಲ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ನಮಗೆ ದೇವ್ರ ಫೋಟೋಕ್ಕೆ ಏನು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂ ಮುಡಿಸಿ ಆ ಪೂಜೆ ಮಾಡಿರುತ್ತೆ, ನೈವೇದ್ಯ ಎಲ್ಲ ಇಟ್ಬಿಟ್ಟು. ಇವಾಗ ದೇವ್ರ ಪಾತ್ರೆಯನ್ನು ಕೂಡ ತೊಳ್ಕೊಳ್ತಾ ಇದ್ದೀನಿ. ನಮ್ಮದು ರೆಂಟೆಡ್ ಹೌಸ್ ಆಗಿರೋದ್ರಿಂದ ದೇವ್ರ ಪಾತ್ರೆ ತೊಳೆಯೋಕ್ಕೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಏನೂ ಜಾಗ ಇಲ್ಲ, ಏನಿಲ್ಲ. ನಾವು ಪಾತ್ರೆ ತೊಳೆಯೋಂಥ ಜಾಗದಲ್ಲೇ ದೇವ್ರ ಪಾತ್ರೆ ತೊಳಿಬೇಕು. ಆದರೆ ನಾನು ಸಿಂಕ್ ಒಳಗೆ ದೇವ್ರ ಪಾತ್ರೆನ ಹಾಕಲ್ಲ, ಸೈಡಲ್ಲೇ ಇಟ್ಕೊಂಡ್ಬಿಟ್ಟು ತೊಳೆದು ಹಾಗೆ ಎತ್ತಿಟ್ಬಿಡ್ತೀನಿ. ನಾನಿಲ್ಲಿ ದೇವ್ರ ಪಾತ್ರೆ ತೊಳೆಯೋದಕ್ಕೋಸ್ಕರ ಸಬೀನ ಹಾಗೆ ಹುಣಸೆಹಣ್ಣ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಗೆ ಸಬೀನ ಹಾಕಿ ತೊಳೆಯೋದ್ರಿಂದ ದೇವ್ರ ಪಾತ್ರೆ ನಿಜವಾಗ್ಲೂ ಪಳ ಪಳ ಅಂತ ಹೊಳೆಯುತ್ತೆ.
ಫಸ್ಟು ಹುಣಸೆಹಣ್ಣಲ್ಲಿ ಬೆಳಗಬೇಕು, ಆನಂತರ ಅದನ್ನು ತೊಳಿಬಾರ್ದು, ಅದ್ರ ಮೇಲೆ ಸಬೀನದಲ್ಲಿ ಬೆಳಗಬೇಕು ಸ್ವಲ್ಪ ನೀರು ಹಾಕ್ಕೊಂಡು. ಆನಂತರ ಅದನ್ನ ನೀಟಾಗಿ ತೊಳೆದ್ರೆ ನಿಜವಾಗ್ಲೂ ದೇವ್ರ ಪಾತ್ರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ಅದಕ್ಕೆ ಬೇರೆ ಕೆಮಿಕಲೆಲ್ಲ ಏನೂ ಹಾಕಲೇಬಾರ್ದು ಆ್ಯಕ್ಚುಲಿ ಹೇಳಬೇಕು ಅಂದರೆ ದೇವ್ರ ಪಾತ್ರೆ ತೊಳೆಯೋದಕ್ಕೆ. ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಕೆಲವೊಬ್ಬರು ದೇವ್ರ ಪಾತ್ರೆ ತೊಳಿಬೇಕಾದ್ರೆ ಉಪ್ಪನ್ನ ಕೂಡ ಹಾಕ್ಕೋತಾರೆ, ಪುಡಿ ಉಪ್ಪನ್ನ. ಆದರೆ ಉಪ್ಪನ್ನ ಹಾಕ್ಕೋಬಾರ್ದು. ಉಪ್ಪನ್ನ ಹಾಕ್ಕೊಂಡಾಗ ಆವಾಗ ತಕ್ಕ ಮಟ್ಟಿಗೆ ಪಾತ್ರೆ ಬೆಳ್ಳಗಾಗುತ್ತೆ, ಆನಂತರ ಅದು ಎರಡು ದಿನಕ್ಕೆ ಕಪ್ಪಗಾಗ್ಬಿಡುತ್ತೆ. ಆದರೆ ಈ ರೀತಿ ತೊಳೆಯೋದ್ರಿಂದ ವಾರ ಪೂರ್ತಿ ನೀಟಾಗಿರುತ್ತೆ. ಸೊ ದೇವ್ರ ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ದೇವ್ರ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆನಂತರ ಬಟ್ಟೆ ಕೂಡ ವಾಶ್ ಮಾಡಿದ್ದಿತ್ತು, ಒಣಗಾಕೋದಿತ್ತು, ಅದನ್ನು ಕೂಡ ಇಲ್ಲಿ ಒಣಗಾಕ್ತಾಯಿದ್ದೀನಿ. ನಮ್ಮನೇಲಿ ಎರಡು ಬಾಲ್ಕನಿ ಇದೆ. ಸೊ ನಮಗೆ ಬಟ್ಟೆ ಒಣಗಾಕೋಕ್ಕೆ ಯಾವುದೇ ಟೆನ್ಷನ್ ಇಲ್ಲ, ಆರಾಮಾಗಿ ಒಣಗುತ್ತೆ ಬಟ್ಟೆ. ಬೇಸಿಗೆ ಟೈಮಲ್ಲಿ ಬಿಸಿಲಿರೋಂಥ ಟೈಮಲ್ಲಿ ಯಾವುದೇ ಟೆನ್ಷನ್ ಇಲ್ಲ. ಆದರೆ ಮಳೆಗಾಲದಲ್ಲಿ ಮಾತ್ರ ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ತಲೆನೋವಾಗುತ್ತೆ. ರೂಮಲ್ಲೆಲ್ಲ ಬಟ್ಟೆ ಹಾಕ್ಕೋಬೇಕಾಗತ್ತೆ, ಫ್ಯಾನ್ಗಳಲ್ಲೇ ಬಟ್ಟೆ ಒಣಗಿಸ್ಬೇಕಾಗತ್ತೆ. ನಮ್ಮ ಮನೇಲಿ ಅಂತಲ್ಲ, ಈ ಕಡೆ ಎಲ್ಲರ ಮನೇಲೂ ಇದೇ ಪ್ರಾಬ್ಲಮ್ಮೇ. ಸೊ ಒಂದೊಂದೇ ಬಟ್ಟೆ ನನ್ನ ಮಗಳು ಎತ್ಕೊಡ್ತಾ ಇದ್ಲು ನಿಧಾನಕ್ಕೆ, ನಾನು ಕೂಡ ಹಾಗೆ ಒಣಗಾಕ್ತಾಯಿದ್ದೆ. ಎಲ್ಲ ಕೆಲಸನೂ ಬೇಗ ಮುಗಿಸ್ಕೊಂಡ್ರೆ ಅಡುಗೆ ಕೂಡ ಮಾಡ್ಬೋದು ಆಮೇಲೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಮನೇಲಿದ್ದರೆ ಹೇಗೆ ಟೈಮ್ ಆಗುತ್ತೆ ಅಂತಲೇ ಗೊತ್ತಿಲ್ಲ. ಅವ್ರ ಜಗಳ ನೋಡಿಕೊಂಡು, ಅವ್ರ ಮಾತು ನೋಡಿಕೊಂಡು, ಅವ್ರ ಕಿತ್ತಾಡೋದನ್ನ ಬಿಡಿಸ್ಕೊಂಡು ಹೀಗೆ ಟೈಮ್ ಪಾಸ್ ಆಗ್ತಾ ಇರುತ್ತೆ. ಹಾಗೆ ಸಂಜೆ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಓನರ್ ಅವ್ರ ಮನೇಲಿ ಗಣಹೋಮ ಮಾಡಿಸಿದ್ರು ಇವತ್ತು. ಅವರು ಆ್ಯಪಲ್, ಬನಾನಾ ಎಲ್ಲ ಕೊಟ್ಟಿದ್ದರು ಪೂಜೆ ಪ್ರಸಾದ ಅಂತಂದ್ಬಿಟ್ಟು. ಮಕ್ಳಿಗೆ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ, ಹಾಗಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಮಧ್ಯಾಹ್ನನೇ ನೆನೆಸಿಟ್ಟಿದ್ದೆ. ಅದನ್ನ ಇವಾಗ ಎಲ್ಲ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡಿಕೊಟ್ಟೆ. ಈ ರೀತಿ ಮಿಲ್ಕ್ ಶೇಕ್ ಮಾಡಿಕೊಡೋದ್ರಿಂದ ಮಕ್ಕಳು ಆರಾಮಾಗಿ ಫ್ರೂಟ್ಸು ಕೂಡ ತಿನ್ನಂಗಾಗುತ್ತೆ. ಹಾಗೆ ಕಟ್ ಮಾಡಿಕೊಟ್ರೆ ಅವ್ರು ತಿನ್ನೋದು ಅಷ್ಟರಲ್ಲೇ ಇರುತ್ತೆ. ಹಾಗೆ ಸ್ನ್ಯಾಕ್ಸ್ಗೆ ನಾನಿಲ್ಲಿ ಬಾಳೆಕಾಯಿ ಚಿಪ್ಸು ಹಾಗೆ ಹುರಿದಿರುವಂಥ ಕಡಲೆ ಬೀಜನ ಹಾಕ್ಕೊಡ್ತಾ ಇದ್ದೀನಿ. ಕಡಲೆ ಬೀಜ ಮಕ್ಕಳಿಗೆ ತುಂಬಾ ಒಳ್ಳೆಯದು, ಆದರೆ ಆದಷ್ಟು ಕಡಿಮೆ ಕೊಡಬೇಕು, ತೀರಾ ಜಾಸ್ತಿ ಕೊಡಬಾರ್ದು, ಪಿತ್ತ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನು ಕೂಡ ಕೊಟ್ಟೆ ಮಕ್ಳಿಗೆ ತಿನ್ನೋಕ್ಕೆ. ಅಷ್ಟು ತಿಂದ್ಬಿಟ್ಟು ಜ್ಯೂಸ್ ಕುಡಿದ್ಬಿಟ್ರೆ ಇನ್ನು ಊಟ ಟೈಮ್ವರೆಗೂ ಅವ್ರು ನನ್ನೇನು ಕೇಳೋದಿಲ್ಲ. ಇಲ್ಲಾಂದರೆ ಅಮ್ಮ ಹೊಟ್ಟೆ ಹಸಿ ಏನಾದರೂ ಕೊಡು ಕೊಡು ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ಅಷ್ಟು ಕೊಟ್ಟೆ. ಹಾಗೆ ಇನ್ನೊಂದು ದಿನದಲ್ಲೇ ಸಂಕ್ರಾಂತಿ ಹಬ್ಬ ಇತ್ತಲ್ಲ, ಮಾರನೇ ದಿನ ಮನೇಲೇ yellubeeru ಮಾಡ್ತೀವಿ ನಾವು, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅಂಗಡಿಯಲ್ಲೆಲ್ಲ ತೊಗೊಬರೋದು ನನಗೆ ಇಷ್ಟ ಆಗೋದಿಲ್ಲ.
ಎಳ್ಳು, ಬೆಲ್ಲ, ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಮಾಡೋದು. ಅದನ್ನ
ಆ
ಪೂಜೆ ಮಾಡಿ ಎಲ್ಲರಿಗೂ ಕೊಟ್ಟು ನಾವು ತಿನ್ನೋದು.
ಆ
ಇದರಲ್ಲೆಲ್ಲ ಎಣ್ಣೆ ಅಂಶ ಇರುತ್ತಲ್ಲ, ಕೊಬ್ಬರಿ ಆಮೇಲೆ ಎಳ್ಳು ಎಲ್ಲದರಲ್ಲಿರೋ ಎಣ್ಣೆ ಅಂಶ ನಮ್ಮ ದೇಹಕ್ಕೆ ಹೋದರೆ ತುಂಬಾ ಒಳ್ಳೆಯದು ಅಂತ ವರ್ಷ.
yellubeeru ಏನಕ್ಕೆ ಮಾಡ್ತಾರೆ, ನಾವೇನಕ್ಕೆ ಎಳ್ಬೀರನ್ನ ತಿನ್ನಬೇಕು ಅಂತ ನನ್ನ ಮಗ ಕ್ವಶನ್ ಮಾಡ್ತಾಯಿದ್ದ, ಅವನಿಗೆ ನಾನು ಆನ್ಸರ್ ಮಾಡ್ತಾಯಿದ್ದೆ. ಹಾಗೆ ನೆಕ್ಸ್ಟ್ ಡೇನೇ ಸಂಕ್ರಾಂತಿ ಹಬ್ಬ ಆಗಿದ್ದರಿಂದ ಎಳ್ಬೀರನ್ನ ಮಾಡ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನಾನು ಮನೆಯಲ್ಲೇ ಮಾಡ್ತೀನಿ, ಅಂಗಡಿಯಿಂದ ತರಿಸೋದಿಲ್ಲ. ಇದು ಬಂದುಬಿಟ್ಟು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋದು.
ಒಂದು
ನಾವೇ ಮನೇಲಿ ಕೊಬ್ಬರಿ ಬೆಲ್ಲ ಎಲ್ಲ ಸಣ್ಣದಾಗಿ ಹೆಚ್ಚಿ, ಹಾಗೆ ಎಳ್ಳು ಕಡಲೆ ಬೀಜ ಎಲ್ಲ ಹುರಿದು ಕಡಲೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದ್ರೆ ಒಂದು ಹದಿನೈದು ದಿನದ ತನಕ ಇಟ್ಕೊಂಡು ತಿನ್ಬೋದು. ಹಾಗೆ ನಾವೇ ಮಾಡಿದ್ದು ಅಂತಂದ್ಬಿಟ್ಟು ಏನೋ ಒಂದು ಖುಷಿ ಇರುತ್ತೆ ಅದರಲ್ಲಿ. ಹಾಗಾಗಿ ಮನೇಲೇ ಮಾಡ್ಕೊಳ್ತೀನಿ ನಾನು. ನಮ್ಮ ಹಸ್ಬೆಂಡ್ ಊರಲ್ಲಿ ಸಂಕ್ರಾಂತಿ ಹಬ್ಬ ಎಲ್ಲ ಸ್ವಲ್ಪ ಜೋರಾಗೆ ಮಾಡ್ತಾರೆ. ಎಳ್ಬೀರೆಲ್ಲ ಮಾಡೋದು ನಮ್ಮ ಅತ್ತೆನೇ ನನಗೆ ಹೇಳ್ಕೊಟ್ಟಿದ್ದು. ನಮ್ಮಮ್ಮ ಮನೇಲಿ ಎಳ್ಬೀರೆಲ್ಲ ಏನೂ ಮಾಡೋದಿಲ್ಲ, ಅಡುಗೆ ಮಾತ್ರ. ಅಂದರೆ ಎಲ್ಲ ವೆರೈಟಿ ಅಡುಗೆ ಎಲ್ಲ ಮಾಡೋರು, ಪೂಜೆ ಎಲ್ಲ ಮಾಡೋರು. ಆದರೆ ಎಳ್ಬೀರನ್ನ ಮನೇಲಿ ಮಾಡ್ತಾಯಿರಲಿಲ್ಲ, ಅಂಗಡಿಯಿಂದ ತರಿಸ್ಬಿಟ್ಟು ದೇವ್ರ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ರು. ಆದರೆ ನಮ್ಮ ಮನೇಲಿ ಅಂದರೆ ನಮ್ಮ ಅತ್ತೆ ಮನೇಲಿ ಯಾವ ರೀತಿ ಅಂದರೆ ಎಳ್ಬೀರನ್ನ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಎಲ್ಲರಿಗೂ ಕೊಟ್ಟು ಒಂದು ಹದಿನೈದು ದಿನಕ್ಕೆ ಆಗೋಷ್ಟು ಮನೇಲಿ ಇಟ್ಕೊಂಡು ತಿನ್ನೋರು. ನನ್ನ ಹಸ್ಬೆಂಡ್ಗೂ ಕೂಡ yellubeeru ಅಂದರೆ ತುಂಬಾ ಇಷ್ಟ. ಅವರು ಯಾವ ವಾತಾವರಣದಲ್ಲಿ ಬೆಳೆದಿರ್ತಾರೆ, ಏನನ್ನ ತಿನ್ಕೊಂಡು ಬೆಳೆದಿರ್ತಾರೋ ಅದನ್ನೆಲ್ಲ ನೋಡಿದ್ರೆ ಅವ್ರಿಗೆ ಇಷ್ಟ ಆಗೋದು ಸಹಜನೇ ಅಲ್ವಾ. ಹಾಗಾಗಿ ಅವರು ಕೂಡ ತಿಂತಾರೆ, ಮಕ್ಕಳು ಕೂಡ ತಿಂತಾರೆ ಅಂತ ಅಂದ್ಬಿಟ್ಟು ನಾನು ಕೂಡ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕೊಬ್ಬರಿ ಎಲ್ಲ ಸಣ್ಣಗೆ ಹಚ್ಚಿಟ್ಟಿದ್ದೀನಿ. ಹಾಗೆ ಬೆಲ್ಲನ ಸ್ವಲ್ಪ ಬಿಸಿ ಮಾಡಿ, ಅಂದರೆ ಕುಕ್ಕರಲ್ಲಿ ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಆನಂತರ ನಾನು ಈ ಥರ ಪುಡಿ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಬೆಲ್ಲ ಚೆಚ್ಚುವಂಥ ಅವಶ್ಯಕತೆಯೇ ಇರಲ್ಲ. ಯಾಕೆಂದರೆ ನಾವು ಬಾಡಿಗೆ ಮನೇಲಿ ಇರೋದ್ರಿಂದ ಕುಟ್ಟೋದು ಈ ರೀತಿ ಮಾಡಿದ್ರೆ ಓನರು ಕಾಲ್ ಮಾಡಿ ಏನು ಹಂಗೆ ಸೌಂಡ್ ಮಾಡ್ತಾಯಿದ್ದೀರಾ ಏನು ಕೇಳೇ ಕೇಳ್ತಾರೆ. ಈ ಮನೆ ಅಂತಲ್ಲ, ಎಲ್ಲ ಬಾಡಿಗೆ ಮನೆಯಲ್ಲಿರೋವಂಥ ಅವರ ಪರಿಸ್ಥಿತಿ ಅಷ್ಟೇ. ಅದಕ್ಕೋಸ್ಕರ ಆ ತಾಪತ್ರಯನೇ ಬೇಡ ಅಂತಂದ್ಬಿಟ್ಟು ನಾನು ಈ ಥರ ಒಂದು ಕುಕ್ಕರಲ್ಲಿ ಅದೇ ಹುರುಳಿಕಾಳು ಬಸಿ ಹಾಕೋದು ಬರುತ್ತಲ್ಲ, ಹೋಲು ಇರುತ್ತಲ್ಲ ಕೆಳಗಡೆ, ಅದರೊಳಗೆ ಬೆಲ್ಲನ ಇಟ್ಬಿಟ್ಟು ಒಂದು ಎರಡು ನಿಮಿಷ ಸಿ ಸಿಮ್ಮಲ್ಲಿಟ್ಟು ಬಿಸಿ ಮಾಡೋದ್ರಿಂದ ಬೆಲ್ಲ ಸ್ವಲ್ಪ ಮೆಲ್ಟ್ ಆದಂಗೆ ಅಂತ ಅನಿಸುತ್ತೆ. ಅಂಥ ಟೈಮಲ್ಲಿ ಬೆಲ್ಲನ ನಾವು ಪೌಡರ್ ಮಾಡಿಕೊಂಡ್ರೆ, ಅಂದರೆ ಹಚ್ಕೊಂಡು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡ್ರೆ ಆನಂತರ ನಾವು ಅದನ್ನ ಬಿಸಿಲಲ್ಲಿ ಒಣಗಿಸ್ಕೊಂಡು ಬಾಕ್ಸಲ್ಲಿ ಕೂಡ ಹಾಕಿಟ್ಕೋಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಕಡಲೆ ಬೀಜನೂ ಹುರಿದಿಟ್ಕೊಂಡಿದ್ದೀನಿ, ಹಾಗೆ ಬೆಲ್ಲ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಫ್ಯಾನ್ ಕೂಡ ಹಾಕಿದ್ದೆ, ಬೆಲ್ಲ ಎಲ್ಲ ಸ್ವಲ್ಪ ಇದಾಗಲಿ ಹಾರ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅವರೆಕಾಯಿನೂ ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇವಾಗ ಇಸುಕ್ತಾ ಇದ್ದೀನಿ. ಹಸಿ ಅವರೆಕಾಯಿನ ಮತ್ತೆ ಊರಿಂದ ತೊಗೊಂಬಂದಿದ್ರು, ನಮ್ಮ ಗಿಡದಲ್ಲೇ ಬೆಳೆದಿರೋವಂಥದ್ದು. ಕಿತ್ಕೊಂಬಂದು ಇಟ್ಟು ಅವರು ಅಲ್ಲಿಂದ ಎಲ್ಲ ದೇವಸ್ಥಾನ ಎಲ್ಲ ಸುತ್ಕೊಂಡು ಇಲ್ಲಿ ಬರೋಷ್ಟೊತ್ತಿಗೆ ಅವರೆಕಾಯಿ ಎಲ್ಲ ಕಪ್ಪಗಾಗಿತ್ತು ಮೇಲ್ಗಡೆ, ಬಟ್ ಇಸ್ಕಿದ ಮೇಲೆ ನಾರ್ಮಲಾಗೇ ಇತ್ತು, ಚೆನ್ನಾಗಿತ್ತು. ಹಾಗೆ ಕಾಳು ಅಷ್ಟೇ ದಪ್ಪ ದಪ್ಪ ಅಂತ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಕಾಳು. ಈ ವರ್ಷ ನೋಡಿದಂಥ ಅವರೆಕಾಳಲ್ಲಿ ನಮ್ಮ ಗಿಡದ ಅವರೆಕಾಳು ತುಂಬಾ ಚೆನ್ನಾಗಿತ್ತು. ಅಂಗಡೀಲಿ ಸಿಕ್ಕಿದ್ದು ಅಷ್ಟು ಚೆನ್ನಾಗಿರಲಿಲ್ಲ, ಯಾಕೆಂತಂದರೆ ಇನ್ನು ಎಳೆದು ಎಳೆದೇ ಕಿತ್ತಾಕಿದ್ರು. ಇದು ನಮ್ಮ ಅತ್ತೆನೇ ಕಿತ್ಕೊಂಬಂದಿದ್ದಲ್ಲ, ಸೊ ನೋಡಿ ನೋಡಿ ಅವರು ಬಲ್ತಿರೋದನ್ನ ಕಿತ್ಕೊಂಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು ಅವರೆಕಾಯಿ. ಹಾಗೆ ಲಾಸ್ಟಲ್ಲಿ ಬಟ್ಟೆ ಕೂಡ ಮಡ್ಚಿಡ್ತಾ ಇದ್ದೀನಿ. ಆಲ್ರೆಡಿ ಮಕ್ಕಳೆಲ್ಲ ಮಲಗಿದ್ರು, ನನ್ನ ಮಗಳಿಗೆ ಇನ್ನೂ ನಿದ್ದೆ ಬಂದಿಲ್ಲ, ನನ್ನ ಮಗ ಮಲಗಿದ್ದ.
ಬಟ್ಟೆನೂ ಮಡಚಿಟ್ಬಿಡೋಣ. ಇದು ಇದೊಂದು ಕೆಲಸ ಯಾಕೆ ಪೆಂಡಿಂಗ್ ಇಟ್ಕೊಳ್ಳೋದು ಅಂತಂದ್ಬಿಟ್ಟು ಬಟ್ಟೆ ಕೂಡ ಮಡಚಿಡ್ತಾ ಇದ್ದೀನಿ. ಬೆಳಗ್ಗೆ ಇದ್ದರೂ ಕೂಡ ಈ ಕೆಲಸ ನಾನೇ ಮಾಡಲೇಬೇಕಲ್ಲ, ಇನ್ಯಾರು ಬರ್ತಾರೆ ಅಂತಂದ್ಬಿಟ್ಟು ಮಡಚಿಟ್ಟೆ. ಸುಮಾರು ಹನ್ನೊಂದುವರೆ ಆಗಿತ್ತು ಟೈಮು. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸಿಗ್ತೀನಿ ಹಬ್ಬದ ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.